ಜಕ್ಕಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಮಡಿಲಿಗೆ ಅಧ್ಯಕ್ಷೆಯಾಗಿ ಸುವರ್ಣ ತಳವಾರ ಆಯ್ಕೆ. ಆಗಸ್ಟ್ ಹನ್ನೊಂದು ಸೋಮವಾರದಂದು ಗದಗ ಜಿಲ್ಲೆಯ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಕಾಂಗ್ರೆಸ್ ಬೆಂಬಲಿತಿಯಾಗಿ ಸುವರ್ಣ ಮುತ್ತಪ್ಪ ತಳವಾರ್, ಬಿಜೆಪಿ ಬೆಂಬಲಿತಿಯಾಗಿ ಗಂಗವ್ವ ದ್ಯಾಮಪ್ಪ ಜಂಗಣ್ಣವರು ಚುನಾವಣೆ ಅಭ್ಯರ್ಥಿಯಾಗಿ ಜುಗಲ್ಬಂದಿ ಏರ್ಪಟ್ಟಿತ್ತು. ಒಟ್ಟು ಹದಿಮೂರು ಜನ ಸದಸ್ಯತ್ವ ಬಲ ಹೊಂದಿರುವ ಈ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸುವರ್ಣ ಮುತ್ತಪ್ಪ ತಳವಾರ್ ಅವರಿಗೆ ಎಂಟು ಮತ ಹಾಗೂ ಬಿಜೆಪಿ ಬೆಂಬಲಿತಿಯಾಗಿ ಗಂಗವ್ವ ದ್ಯಾಮಪ್ಪ ಜಂಗಣ್ಣವರಿಗೆ ನಾಲ್ಕು ಮತ ಬಂದಿದ್ದು, ಇನ್ನುಳಿದ ಒಂದು ಮತ ತಿರಸ್ಕೃತ ಮತವಾಗಿ ರದ್ದಾಗಿತ್ತು. ಎಂಟು ಮತಗಳನ್ನು ಪಡೆದ ಕಾಂಗ್ರೆಸ್ ಬೆಂಬಲಿತಿ ಸುವರ್ಣ ಮುತ್ತಪ್ಪ ತಳವಾರ್ ಅಧ್ಯಕ್ಷೆಯಾಗಿ ಆಯ್ಕೆಯಾಗುವುದರೊಂದಿಗೆ ಅಧ್ಯಕ್ಷ ಸ್ಥಾನಕ್ಕೂ ವಿಜಯಶಾಲಿಯಾದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಚುನಾವಣಾ ಅಧಿಕಾರಿಯಾಗಿ ರೋಣ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ ಕಂದಕೂರು ಕಾರ್ಯನಿರ್ವಹಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಒಟ್ಟು ಈ ಗ್ರಾಮ ಪಂಚಾಯತಿಯಲ್ಲಿ ಹದಿಮೂರು ಜನ ಸದಸ್ಯರ ಬೆಂಬಲ ಹೊಂದಿದ್ದು, ಸುವರ್ಣ ಮುತ್ತಪ್ಪ ತಳವಾರ್ ಅವರಿಗೆ ಎಂಟು ಮತ ಹಾಗೂ ಗಂಗವ್ವ ಜಂಗಣ್ಣವರಿಗೆ ನಾಲ್ಕು ಮತಗಳು ಬಂದಿದ್ದು, ಒಂದು ಮತವನ್ನು ತಿರಸ್ಕೃತ ಮತವಂತ ರದ್ದು ಮಾಡಲಾಗಿದೆ. ಎಂಟು ಮತಗಳನ್ನು ಪಡೆದ ಸುವರ್ಣ ಮುತ್ತಪ್ಪ ತಳವಾರ್ ಅವರು ಅಧ್ಯಕ್ಷೆಯಾಗಿ ಚುನಾಯಿತರಾಗಿದ್ದಾರೆ ಅಂತ ಹೇಳಿದರು. ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸಂದೇಶ ದೊಡ್ಡಮೇಟಿ ಅವರು ಕೂಡ ಮಾತನಾಡಿದರು. ಬಳಿಕ ನಾಲ್ಕನೇ ವಾರ್ಡ್ನ ಸದಸ್ಯ ಸಂತೋಷ ಕೋರಿ ಅವರು ಕೂಡ ಕಾರ್ಯ ಈ ಸಂದರ್ಭದಲ್ಲಿ ಮಾತನಾಡಿದರು. ಅಧ್ಯಕ್ಷ ಚುನಾವಣೆ ವೇಳೆ ಶಾಂತಿ ಕಾಪಾಡಲು ರೋಣ ಠಾಣಾ ಸಿಪಿಐ ಎಸ್ಎಸ್ ಬೀಳಿಗೆ, ನರೇಗಲ್ ಠಾಣೆಯ ಪಿಎಸ್ಐ ಐಶ್ವರ್ಯ ನಾಗರಾಳ್ ನೇತೃತ್ವದಲ್ಲಿ ಸಿಬ್ಬಂದಿಗಳು ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮುಂದೆ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿತ್ತು. ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಒಲಿದಿದ್ದರಿಂದ ಕಾಂಗ್ರೆಸ್ನ ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಈ ವೇಳೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶಿವರಾಜ ಮುಗುಳಿ, ರಮೇಶ ಪಲ್ಲೇದ್, ಸಂತೋಷ ಕೋರಿ, ಗುರಪ್ಪ ರೋಣದ್, ಬಸವರಾಜ ಶಾಶೆಟ್ಟಿ, ಸದಸ್ಯರಾದ ಅನ್ನಪೂರ್ಣ ಮುಗುಳಿ, ಬಿಬಿ ಜಾನ್ ಕದಡಿ, ನಿರ್ಮಲಾ ಆದಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದ ಸಂದೇಶ ದೊಡ್ಡಮೇಟಿ, ವೀರಭದ್ರಪ್ಪ ಗಾಣಿಗೇರ್, ರವೀಂದ್ರ ಮುಗುಳಿ, ಉಮೇಶ ಮೇಟಿ, ಶ್ರೀನಿವಾಸ ಹುಲ್ಲೂರು, ಮುತ್ತು ಮೇಟಿ, ಪ್ರಕಾಶ್ ಕೋರಿ, ವಂದನವಾಜ ಗಡಾದ್, ಚನ್ನಬಸವ ಅರವರ್ಣಿಸಿ, ಮುತ್ತಪ್ಪ ತಳವಾರ್, ಫಕೀರಪ್ಪ ಮಾದರ್, ಬಸವರಾಜ ಮುಗುಳಿ, ಅಂದಪ್ಪ ಕಟ್ನಳ್ಳಿ, ವಿಜಯ್ ತಳವಾರ್, ಯಲ್ಲಪ್ಪ ಮಾದರ್, ಮಾಬುಸಾಬ್ ನದಾಬ್, ರಾಜಸಾಬ ಜಿಟಿಮನಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಮಾದರ್, ರೋಣ.
ಕಾಂಗ್ರೆಸ್ ಪಕ್ಷಕ್ಕೆ, ಜಯಘೋಷ ಹಾಕ್ರಿ. ಕಾರ್ಯಕರ್ತರಿಗೆ ಈ ಗೆಲುವು ಎಷ್ಟು ಖುಷಿ ತಂದ್ಕೊಟ್ಟೆ?
ಈ ಗೆಲುವು ಕಾರ್ಯಕರ್ತರಿಗೆ ಮುಂದಿನ ಎಲ್ಲ ಒಂದು ಪಕ್ಷದ ಒಕ್ಕೂಟ ಒಗ್ಗಟ್ಟು ಮಾಡಿಕೊಂಡು ಒಂದು ಸ್ವಾಭಿಮಾನಕ್ಕ ಈ ಗೆಲುವು, ಈ ಗೆಲುವಿಗೆ ಕಾರ್ಯಕರ್ತರಾದಂತ ಎಲ್ಲಾ ಗ್ರಾಮದ ಪಕ್ಷದ ಹಿರಿಯರು, ಯುವಕ ಯುವ ಕಾರ್ಯಕರ್ತರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಒಂಬತ್ತು ಮಂದಿ ಸದಸ್ಯರು ಒಗ್ಗಟ್ಟಿನಿಂದ ತಮ್ಮ ಒಕ್ಕೂರಿನಿಂದ ತಮ್ಮ ಸ್ವಾಭಿಮಾನವನ್ನು ಎತ್ತಿ ತೋರಿಸಿ ಈ ಗೆಲುವನ್ನ ನೀಡಲಾಗಿದೆ. ಇದು ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ಹಂತದೊಳಗ ಎಲ್ಲಾ ಒಂಬತ್ತು ಜನ ಸದಸ್ಯರು ಇನ್ನೊಂದು ಪಕ್ಷದ ಸದಸ್ಯರನ್ನ ಕಟ್ಕೊಂಡು ಕೆಲಸ ಮಾಡ್ತಕ್ಕಂತ ಕಾರ್ಯವನ್ನ ಅವರು ಮಾಡ್ತಾರ. ಅಷ್ಟೇ ಅಲ್ಲದೆ ಸನ್ಮಾನ್ಯ ಸನ್ಮಾನ್ಯ ಶಾಸಕರಂತ ಜಿ ಎಸ್ ಪಾಟೀಲ್ ಸಾಹೇಬರು ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಗೆ ಹೆಚ್ಚಿನ ಸೌಕರ್ಯಗಳನ್ನ ಸಹಾಯನ ಮಾಡ್ತಾರ. ಅಭಿವೃದ್ಧಿ ಪಡಿಸಕ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾದಂತ ಸುವರ್ಣಮ್ಮ ತಳವಾರ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಮುಂದಿನ ಗ್ರಾಮದ ಪ್ರತಿಯೊಂದು ಅಭಿವೃದ್ಧಿ ಆಗಿರ್ಬೋದು, ಆರೋಗ್ಯದ ಕಡೆ ಆಗಿರ್ಬೋದು, ಗ್ರಾಮದ ಸ್ವಚ್ಛತೆ ಬಗ್ಗೆ ಆಗಿರ್ಬೋದು, ಒಂಬತ್ತು ಜನ ಸದಸ್ಯರು ಒಕ್ಕೂರ್ಲಿಂದ ಕೆಲಸ ಮಾಡ್ತಾ ನಮ್ಮ ಗ್ರಾಮವನ್ನ ಮತ್ತೆ ಮುಂಚೂಣಿಗೆ ತರ್ತಾರ ಅಂತಂದ ಈ ಸಂದರ್ಭದಲ್ಲಿ ಎಲ್ಲಾ ಕಾರ್ಯಕರ್ತರು ಹಿರಿಯರ ಪರವಾಗಿ ನನ್ನ ಎರಡು ನುಡಿಗಳು.
ಅವಿಶ್ವಾಸ ಮಾಡ್ಲಿಕ್ಕೆ ಮೂಲ ಉದ್ದೇಶ ಏನ್ರಿ?
ಅವಿಶ್ವಾಸ ಮಾಡ್ಲಿಕ್ಕೆ ಮೂಲ ಉದ್ದೇಶ ಎಲ್ಲ ಒಂಬತ್ತು ಮಂದಿ
ಹೇಳ್ರಿ. ಈಗ ಇನ್ನುಳಿದ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ ತೆಗೆದುಕೊಳ್ಳಾರ್ದ ಆಡಳಿತ ನಡೆಸ್ಲಿಕ್ಕತ್ತಾರ ಅಂತ ಹೇಳಿದ್ರು. ಯಾವ ತರ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ ಅವರು?
ಮೊದಲಿಗೆ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ ವಂದಿಸಿ ನಾನು ಹೇಳ್ತೀನಿ, ಈಗ ಗ್ರಾಮ ಪಂಚಾಯತಿಗೆ ಏನೇನು ನಡೀತು ಅನ್ನೋದು ಸಹಿತ ಹೇಳ್ತೀನಿ. ಗ್ರಾಮ ಪಂಚಾಯತಿಗೆ ಅವ್ರ ಅಧ್ಯಕ್ಷರಾದ ತಕ್ಷಣ ನನಗೆ ಒಂದು ತಿಂಗಳು ಒಂದು ತಿಂಗಳು ಆದ ಕೂಡಲೇ ಜಗಳ ಆಗೈತೆ ನನಗೆ. ಯಾಕಂದ್ರೆ ಏನಾರು ಒಂದು ಮಾಡೋಣಪ್ಪ ಅಂತಂದ್ರೆ ನೀ ಅಧ್ಯಕ್ಷ ನಾ ಅಧ್ಯಕ್ಷ ಎಲ್ಲಾರು ನಾವು ಸರ್ವ ಸದಸ್ಯರು ಅಧ್ಯಕ್ಷರು ಕೂಡಿ ಒಪ್ಕೊಂಡು ಏನೋ ಒಂದು ಯಾರು ಸಾಮಾನ್ಯ ಜನರ ಕೆಲಸ ಕೇಳಿದ್ರು ಯಾರಾದ್ರೂ ಮಾಡ್ಬೋದು, ನೀವ್ ಯಾಕೆ ಮಾಡ್ತೀರಿ ಅಂತ ವಾದ ಮಾಡ್ತಾರೆ ಅವ್ರು ನಮ್ ಕೂಡ. ನಾವು ಸಂಬಂಧ ಸಂಬಂಧ ಇದೀವ ಇಲ್ಲಿ ಗ್ರಾಮ ಪಂಚಾಯತಿ
ಈಗ ನಿಮ್ ಪ್ರಕಾರ ನಿಮ್ಮ ಪ್ರಕಾರ ಗ್ರಾಮದೊಳಗ ಅಭಿವೃದ್ಧಿ ಏನ್ ಕುಂಠಿತಗೊಂಡೈತಿ?
ಅಭಿವೃದ್ಧಿ ಏನು ಕುಂಠಿತಗೊಂಡ ಏನೂ ಇಲ್ಲ. ಆಮ್ಯಾಗ ಅವ್ರ ಅವ್ರು ಇರೋದ್ರಿಂದ ಕೆಲಸನ ಆಗಿಲ್ಲ ನಮ್ಗ.
ಹ್ಮ್
ನಾವ್ ಈ ಕೆಲಸ ಮಾಡ್ಬೇಕಂತ ಅವ್ರನ್ನ ತೆಗೆದಾಕಿ ಇನ್ನೂ ಹೆಚ್ಚುವರಿ ಕೆಲಸ ಮಾಡ್ಬೇಕಂತ ಆಸೆ ಐತಿ ನಮ್ಗ, ಆದ್ರೆ ನಡಿಲಿಲ್ಲ ನಮ್ಗ.
ಹ್ಮ್
ಈಗ ನಾವ್ ಅದನ್ನ ನಡೆಸಿ ಅದು ಏನೈತಿ ಯಶಸ್ವಿ ಮಾಡಿ ಅದನ್ನ ಜಿ ಎಸ್ ಪಾಟೀಲ್ ಸಾಹೇಬ್ರಿಗೆ ಇನ್ನೂ ಹೆಚ್ಚಿನ ಕೀರ್ತಿ ತರ್ತೀವಿ ಅಂತ ನಾವ್ ಈ ಸಂದರ್ಭ.
ಮುಂದಿನ ದಿನಮಾನದೊಳಗ ಗ್ರಾಮವನ್ನ ಯಾವ ತರ ಅಭಿವೃದ್ಧಿ ಅತ್ತ ಕೊಂಡೊಯ್ಬೇಕಂತ ಅನ್ಕೊಂಡಿರಿ?
ಏನ್ ಅಭಿವೃದ್ಧಿ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಐತಿ ಅದನ್ನ ಮೀರಿ ಅಭಿವೃದ್ಧಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಒಳಗೆ ನಾ ಹೇಳಿ ಎಲ್ಲಾ ಊರಿನ ಹಿರಿಯರಿಗೆ ಮತ್ತು ಕಾರ್ಯಕರ್ತರೆಲ್ಲ ಇನ್ನೇ ಮಂದಿ ನನ್ನ ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು?
ಸಂತೋಷ್.
ಎಸ್, ಎಷ್ಟನೇ ವಾರ್ಡ್ ಮೆಂಬರ್ ತಾವು?
ನಾಲ್ಕನೇ ವಾರ್ಡ್
ಅವಿಶ್ವಾಸ ಮಾಡ್ಲಿಕ್ಕೆ ಮೂಲ ಉದ್ದೇಶ ಏನು?
ಅವಿಶ್ವಾಸ ಮಾಡ್ಲಿಕ್ಕೆ ಮೂಲ ಉದ್ದೇಶ ಎಲ್ಲ ಒಂಬತ್ತು ಜನ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಾರ್ದೆ ಈ ಸದ್ಯ ಹಿಂದ್ಗಡೆ ಒಂದು ಆರು ತಿಂಗಳಿಂದ ಪ್ರತಿಯೊಂದು ಮೀಟಿಂಗಿಗೆ ಅವರು ಬರ್ತಿದ್ರು. ಆದ್ರೂ ಕೂಡ ಎಲ್ಲಾ ಸದಸ್ಯರನ್ನ ಒಕ್ಕಟ್ಟಿನಿಂದ ತಗೊಂಡಿಲ್ಲ. ದುರಹಂಕಾರ, ದುರ್ನಡತೆ, ಪ್ರತಿಯೊಂದು ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮನಸ್ಸಿಗೆ ನೋವಾಗುವಂತ ಹಿರಿಯರು ಕಿರಿಯರು ಅನ್ನೋದಕ್ಕಂತ ಸಹೋದರಿ ಅಂತಕ್ಕಂಥ ಸಂದರ್ಭವನ್ನು ಎಲ್ಲರನ್ನು ಕಟ್ಕೊಂಡು ಕೆಲಸ ಮಾಡುವ ಸಂದರ್ಭ, ಆ ಸಂದರ್ಭ ಸದುಪಯೋಗ ತಗೊಳ್ಳಿಲ್ಲ. ಅವರೆಲ್ಲ ಕೂಡಿ ಅವರೆಲ್ಲ ಕೂಡಿ ಒಕ್ಕಟ್ಟಿನಿಂದ ಒಂಬತ್ತು ಮಂದಿ ಸದಸ್ಯರು ಒಂದೇ ಮನಸ್ಥಿತಿಯಿಂದ ಆ ಅವಿಶ್ವಾಸದ ಕೈ ಕೈ ಹಾಕಿದ್ರು. ಆದ್ರೆ ಅದಕ್ಕ ಕೋರ್ಟ್ನ ತಡೆಯಾಜ್ಞೆ, ಕಾನೂನಿಗೆ ಎಲ್ಲರೂ ತಲೆ ಬಾಗ್ಬೇಕು, ಕಾನೂನಿನ ತಡೆಯಾಜ್ಞೆ ತಗೊಂಡು ಅದನ್ನ ಅವಿಶ್ವಾಸ ಮುಂದಕ್ಕೆ ಹಾಕಿದ್ರು. ಅದನ್ನ ಮುಂದೆ ಅವ್ರದ್ದು ನಾವು ಮುಂದೆ ಅದನ್ನ ಅವಿಶ್ವಾಸನ ಡಿಸ್ಪೋಲ್ ಡಿಸ್ಮಿಸ್ ಆಗಿ ಮತ್ತೆ ಒಂದ್ಸಲ ನಾವು ಅವಿಶ್ವಾಸ ಎಲ್ಲಾ ಸದಸ್ಯರು ಮಾಡಿದ್ರು. ಅದನ್ನ ಮತ್ತೆ ಸ್ಟೇಟ್ ಹೋಗಿದ್ರು. ಆದ್ರೆ ನಮ್ಮ ಎಲ್ಲಾ ಸದಸ್ಯರು ಒಗ್ಗಟ್ಟಿನಿಂದ ಕಾನೂನಿನ ಅರಿವಿರೋದ್ರಿಂದ ಕೇವೇಟ್ ಹಾಕೊಂಡು ಮತ್ತೆ ಅದನ್ನ ಮುಂದಿನ ಅವಿಶ್ವಾಸ ಸಕ್ ಅದು ಏನು ಯಶಸ್ವಿ ಆಯ್ತು. ಆ ಯಶಸ್ಸು ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೆ, ಯುವ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸನ್ಮಾನ್ಯ ಜಿ ಎಸ್ ಸಾಹೇಬರಿಗೆ ಇದು ಅವರ ಈ ಎಲ್ಲ ಗೆಲುವು ಸನ್ಮಾ ಸನ್ಮಾನ್ಯ ಆ ಮಿಥುನ್ ಜಿ ಪಾಟೀಲ್ರಿಗೆ ಈ ಗೆಲುವನ್ನ ನಾವು ಸಮರ್ಪಿಸ್ತಾ ನಮ್ಮ ಎಲ್ಲಾ ಕಾರ್ಯಕರ್ತರು, ಯುವಕರು ಏನು ಎರಡು ತಿಂಗಳಿಂದ ಒಕ್ಕಟ್ಟಾಗಿ ಕೆಲಸ ಮಾಡಿದ್ರು ಎಲ್ಲರೂ ಕೂಡ ಅವ್ರಿಗೆ ಸ್ಫೂರ್ತಿಯಾಗ್ಯಾರ. ಈ ಗೆಲುವನ್ನ ಎಲ್ಲರಿಗೂ ನಾನು ಅಭಿನಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇನ್ನುಳಿದ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಒಂಬತ್ತು ಜನ ಸದಸ್ಯರು ಈ ಈ ಸಂದರ್ಭದೊಳಗ ವಿಶ್ವಾಸಕ್ಕ ಒಂದ್ ನಿಮಿಷ ಒಂದ್ ನಿಮಿಷ ನಾವೊಬ್ಬ ಕಾರ್ಯಕರ್ತನಾಗಿ ಏನ್ ಹೇಳ್ತೀನಿ ಅಂದ್ರೆ
ನೀವ್ ಹೇಳ್ಬೇಕಿತ್ತಂತ ತಡ್ರಿ ಒಂದ್ ನಿಮಿಷ ಇರ್ರಿ.
ಒಂದ್ ನಿಮಿಷ ಒಂಬತ್ತು ಜನ ಸದಸ್ಯರು ಒಕ್ಕಟ್ಟಿನಿಂದ ನಮಗ ಗ್ರಾಮದ ಹಿರಿಯರು ಅವರೆಲ್ಲರೂ ಕೂಡ್ಕೊಂಡು ನಮಗ ಬಂದಾಗ ಅವ್ರ ಏನೈತೆ ಅವ್ರಿಗೆಲ್ಲ ನಾವು ಸ್ಪಂದಿಸೋದು ನಮ್ಮ ಕರ್ತವ್ಯ ಆಗಿತ್ತು. ನಾವು ಅದಕ್ಕೆ ಬದ್ಧವಾಗಿ ಕಟಿಬದ್ಧವಾಗಿ ಪಕ್ಷದ ಕೆಲಸವನ್ನ ನಾವು ಮಾಡಿವಿ. ಇನ್ನು ಮುಂದೆ ನಮ್ಮ ಸದಸ್ಯರು ಅದಕ್ಕೆ ಉತ್ತರ ಕೊಡ್ತಾರೆ.
ಎಸ್ ಸರ್, ತಮ್ಮ ಹೆಸರು?
ಸಂದೇಶ್ ದೊಡ್ಡಮೇಟಿ, ಮಾಜಿ ತಾಲೂಕು ಸದಸ್ಯ.
ಎಸ್ ಸರ್, ಓಕೆ. ಹೇಳ್ರಿ ಅಕ್ಕಾರ. ಅಧ್ಯಕ್ಷರೇ, ಈ ಗೆಲುವು ನಿಮ್ಗೆ ಎಷ್ಟು ಖುಷಿ ತಂದು ಕೊಟ್ಟೈತಿ?
ನನ್ನ ಗೆಲುವಲ್ಲ, ನನ್ನ ಅಧ್ಯಕ್ಷ, ನನ್ನ ಅಣ್ಣ ಗೆಲುವು, ನನ್ನ ಮೆಂಬರ್ ಗೆಲುವು.
ಹಾ,
ಮಾತು ಮಾತಾಡಿ ನನಗ್ ಬಾಳ
ಎಸ್, ಕಾರ್ಯಕರ್ತರಿಗೆ ಹೇಳ್ರಿ, ಈ ಗೆಲುವು ನಿಮ್ಗ ಕಾರ್ಯಕರ್ತರಿಗೆ ಎಷ್ಟು ಖುಷಿ ತಂದು ಕೊಟ್ಟೈತಿ?
ಗೆಲುವು, ನನ್ ಗೆಲುವಲ್ಲ ಇದು.
ಈ ಗೆಲುವು ಒಂದು ಸ್ವಾಭಿಮಾನ, ಒಂದು ಅಹಂಕಾರಕ್ಕ ಒಂದು ಏನೋ ಆ ಈ ಗೆಲುವು ಒಂದು ಇನ್ನೊಂದು.
ಹೇಳಿ.
ಇಂದು ಜಕ್ಕಲಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಇನ್ನುಳಿದ ಸಮಯಕ್ಕಾಗಿ ನಡೆದಂಥ ಈ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ಒಟ್ಟು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಹದಿಮೂರು ಸದಸ್ಯರಿದ್ದು, ಹದಿಮೂರು ಸದಸ್ಯರಲ್ಲಿ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ, ತೆರವಾದಂಥ ಅಧ್ಯಕ್ಷ ಸ್ಥಾನಕ್ಕೆ ಗಂಗವ್ವ ಜಂಗಣ್ಣವರ್ ಮತ್ತು ಸುವರ್ಣ ತಳವಾರ್ ಇವರು ನಾಮಪತ್ರ ಸಲ್ಲಿಸಿದರು. ಎರಡು ನಾಮಪತ್ರಗಳ ಅಂಗೀಕಾರ ಆಗಿ ನಾವು ಗುಪ್ತ ಮತದಾನ ಮೂಲಕ ಈ ಒಂದು ಎಲೆಕ್ಷನನ್ನು ಮಾಡಿದಾಗ ಒಟ್ಟು ಹದಿಮೂರು ಮತಗಳ ಹದಿಮೂರು ಮತಗಳಲ್ಲಿ ಒಂದು ಮತ ಅಸಿಂಧು ಆಗಿದ್ದು, ಎಂಟು ಮತಗಳನ್ನು ಸುವರ್ಣ ಇವರು ಪಡೆದುಕೊಂಡಿದ್ದಾರೆ. ನಾಲ್ಕು ಮತಗಳನ್ನು ಗಂಗವ್ವ ಪಡೆದುಕೊಂಡಿದ್ದಾರೆ. ಎಂಟು ಮತಗಳನ್ನು ಪಡೆದಂತಹ ತಳವಾರ
ಸುವರ್ಣಮ್ಮ ಅವ್ರಿಗೆ ಎಷ್ಟು ಬಿದ್ದಾವ್ರಿ?
ಸುವರ್ಣಮ್ಮ ಅವರಿಗೆ ಎಂಟು ಮತಗಳು ಬಂದವ, ಗಂಗವ್ವ ಅವರಿಗೆ ನಾಲ್ಕು ಮತಗಳು ಬಂದವ, ಒಂದು ಮತ ಅಸಿಂಧು ಆಗೈತೆ.
ಹ್ಞೂ
ಎಂಟು ಮತಗಳನ್ನು ಪಡೆದಂತಹ ಸುವರ್ಣಮ್ಮ ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇನ್ನುಳಿದ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತೇಳಿ ನಾವು ಘೋಷಣೆ ಮಾಡಿದ್ವಿ.
Yes sir, okay. ಹೇಗೋ ಶಾಕ್ರಿ.
ಕಾಂಗ್ರೆಸ್ ಪಕ್ಷಕ್ಕೆ ಸಿ ಎಸ್ ಪಾಟೀಲ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ಸಲ್ಲಿ ಒಮ್ಮದ ಸರಿ ಬಿಟ್ಟಲ್ಲ ಸಲ್ಲಿ ಒಮ್ಮ.